ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನೋಟಿಫಿಕೇಶನ್ ಬರ್ತದೆ. ಎರಡನೇ ತಿಮ್ಮರಾಜ ಒಡೆಯರವರು ಮೈಸೂರು ರಾಜ್ಯದ ಆರನೇ ಮಹಾರಾಜರು. ಇವರು ಫೆಬ್ರವರಿ ಏಳು ಸಾವಿರದ ಐನೂರ ಐವತ್ಮೂರರಿಂದ ಸಾವಿರದ ಐನೂರ ಎಪ್ಪತ್ತೆರಡರವರೆಗೂ ಆಳಿದರು. ಅವರು ಮೈಸೂರಿನ ಐದನೇ ರಾಜ ಮೂರನೇ ಚಾಮರಾಜ ಒಡೆಯರವರ ಹಿರಿಯ ಮಗ. ಇನ್ನು ಫೆಬ್ರವರಿ ಹದಿನೇಳು ಸಾವಿರದ ಐನೂರ ಐವತ್ಮೂರರಂದು ಅವರು ತಮ್ಮ ತಂದೆಯ ಮರಣದ ನಂತರ ಉತ್ತರಾಧಿಕಾರಿಯಾದರು. ಇನ್ನು ಎರಡನೇ ತಿಮ್ಮರಾಜ ಒಡೆಯರವರು ಸಂಪೂರ್ಣ ರಾಜನಾಗಿ ಆಳಿದರು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಮೈಸೂರು ಸಾಮ್ರಾಜ್ಯದ ವಿಮೋಚನೆಯನ್ನು ಖಂಡಿಸಿದ ಮೊದಲ ಮಹಾರಾಜ ಇವರು. ತಮ್ಮ ತಂದೆಯ ದಿನಗಳಲ್ಲಿಯೇ ವಿಜಯನಗರದ ರಾಜಮನೆತನದ ವಂಶಾವಳಿಯನ್ನು ತಿಮ್ಮರಾಜ ಒಡೆಯರವರು ಕಲಿತಿದ್ದರು. ಅವರ ತಂದೆ ಮತ್ತು ಅವರ ಸಹೋದರ ಇಬ್ಬರು ತಾವು ಸೇರಿದಂತೆ ತುಳುವ ಕುಟುಂಬದ ನ್ಯಾಯಸಮ್ಮತತೆಯನ್ನು ಪ್ರಶ್ನಿಸಲು ಆರಂಭಿಸಿದ್ದರು. ಅವರ ತಂದೆ ಉಳಿಗಮಾನ್ಯ ಪದ್ಧತಿಯ ವಿರುದ್ಧ ನಿಲುವು ತೆಗೆದುಕೊಳ್ಳುವ ಮೊದಲೇ ಅವರು ನಿಧನರಾದರು. ಆದಾಗ್ಯೂ ಸಾವಿರದ ಐನೂರ ಐವತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ಕೂಡಲೇ ಅವರು ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರು ಸಾಮ್ರಾಜ್ಯದ ಸ್ವಾತಂತ್ರ್ಯವನ್ನು ಔಪಚಾರಿಕವಾಗಿ ಘೋಷಿಸಿದರು. ಆದಾಗ್ಯೂ ವಿಜಯನಗರದಲ್ಲಿ ರಾಮರಾಯರು ಕೂಡ ಅಧಿಕಾರದಲ್ಲಿದ್ದರು. ಸಾಮ್ರಾಜ್ಯದ ಬೀಳುತ್ತಿರುವ ತುಣುಕುಗಳನ್ನು ಒಟ್ಟಿಗೆ ಹಿಡಿದಿಡಲು ಪ್ರಯತ್ನಿಸುತ್ತಿದ್ದರು. ಆದರೆ ವಿಘಟನೆ ಮತ್ತು ಅವಿಧೇಯತೆಯು ರಾಮರಾಯರ ಅಧಿಕಾರ ಬಲವರ್ಧನೆಗಿಂತ ವೇಗವಾಗಿತ್ತು. ಈ ರಾಜಕೀಯ ಮನಸ್ಥಿತಿಯಲ್ಲಿ ಬಹಮನಿ ಸುಲ್ತಾನರು ಮತ್ತು ಮೊಘಲ್ ಚಕ್ರವರ್ತಿಗಳು ಫಿಫ್ ರಾಜ್ಯಗಳ ಮೇಲೆ ಮತ್ತಷ್ಟು ಆಕ್ರಮಣವನ್ನು ಕೂಡ ಪ್ರಾರಂಭಿಸಿದರು. ಇನ್ನು ಎರಡನೇ ತಿಮ್ಮರಾಜ ಒಡೆಯರವರು ಈ ಅವಕಾಶವನ್ನು ಪಡೆದುಕೊಂಡು ಸ್ವಾತಂತ್ರ್ಯ ಕೂಡ ಘೋಷಿಸಿದರು. ಆದಾಗ್ಯೂ ಅವನ ಸಹೋದರ ಸಮಯದಲ್ಲಿ ಮಾತ್ರ ಇದು ಪೂರ್ಣ ಪ್ರಮಾಣದಲ್ಲಿ ಜಾರಿಯೂ ಕೂಡ ಬಂದಿತು. ಇನ್ನು ಎರಡನೇ ತಿಮ್ಮರಾಜ ಒಡೆಯರವರು ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ ನಿಧನರಾದರು ಮತ್ತು ಅವರ ಸಹೋದರ ನಾಲ್ಕನೇ ಚಾಮರಾಜ ಒಡೆಯರವರು ಕೂಡ ಉತ್ತರಾಧಿಕಾರಿಯಾದರು. ನಾಲ್ಕನೇ ಚಾಮರಾಜ ಒಡೆಯರವರು ಮೈಸೂರು ರಾಜ್ಯದ ಏಳನೇ ಮಹಾರಾಜ. ಅವರು ಮೈಸೂರಿನ ಐದನೇ ರಾಜ ಮೂರನೇ ಚಾಮರಾಜ ಒಡೆಯರವರ ಕಿರಿಯ ಮಗ. ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ ತಮ್ಮ ಹಾಗೂ ಅಣ್ಣನ ಮರಣದ ನಂತರ ಅರವತ್ತೈದನೇ ವಯಸ್ಸಿನಲ್ಲಿ ರಾಜ್ಯವನ್ನು ವಹಿಸಿಕೊಂಡರು ಮತ್ತು ಸಾವಿರದ ಐನೂರ ಎಪ್ಪತ್ತಾರರವರೆಗೆ ನಾಲ್ಕು ವರ್ಷಗಳ ಕಾಲ ಆಳಿದರು. ಇನ್ನು ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ ಅವರ ಹಿರಿಯ ಸಹೋದರ ತಿಮ್ಮರಾಜ ಒಡೆಯರವರ ಮರಣದ ನಂತರ ಅವರು ಉತ್ತರಾಧಿಕಾರಿಯಾದರು. ಇನ್ನು ಎರಡನೇ ತಿಮ್ಮರಾಜ ಒಡೆಯರವರು ಮೈಸೂರು ರಾಜ್ಯವನ್ನು ವಿಜಯನಗರ ರಾಜ್ಯದಿಂದ ಸ್ವತಂತ್ರವೆಂದು ಘೋಷಿಸಿದ್ದರು. ಅದನ್ನು ಅಂಗೀಕರಿಸಿರಲಿಲ್ಲ. ಇನ್ನು ನಾಲ್ಕನೇ ಚಾಮರಾಜ ಒಡೆಯರವರು ವಿಜಯನಗರವನ್ನು ಬಲವಾಗಿ ವಿರೋಧಿಸಿದರು. ಅವರು ತಕ್ಷಣವೇ ಮೈಸೂರು ರಾಜ್ಯದಿಂದ ವಿಜಯನಗರದ ರಾಯಭಾರಿಗಳು ಮತ್ತು ಕಂದಾಯ ಸಂಗ್ರಾಹಕರನ್ನು ಹೊರಹಾಕಿದರು. ಶ್ರೀರಂಗಪಟ್ಟಣದಲ್ಲಿ ವಿಜಯನಗರದ ಸಣ್ಣ ನಿಯೋಗವನ್ನು ಕೂಡ ಉಳಿಸಿಕೊಳ್ಳಬೇಕಾಗಿದ್ದರೂ ಅವರು ತಮ್ಮ ರಾಜ್ಯದಾದ್ಯಂತ ವಿಜಯನಗರದ ಹೈಕಮಾಂಡ್ನ ಎಲ್ಲ ಇತರ ಕುರುಹುಗಳನ್ನು ಕೂಡ ತೆಗೆದುಹಾಕಿದರು. ಇದಾದ ಬಳಿಕ ಐದನೇ ಚಾಮರಾಜ ಒಡೆಯರವರು ರಾಜ್ಯದ ಎಂಟನೇ ಮಹಾರಾಜರಾಗಿ ಅವರು ಸಾವಿರದ ಐನೂರ ಎಪ್ಪತ್ತಾರರಿಂದ ಸಾವಿರದ ಐನೂರ ಎಪ್ಪತ್ತೆಂಟರವರೆಗೆ ಮೈಸೂರು ರಾಜ್ಯವನ್ನು ಆಳಿದರು. ಅವರ ಚಿಕ್ಕಪ್ಪ ನಾಲ್ಕನೇ ಚಾಮರಾಜ ಒಡೆಯರವರ ಮರಣದ ನಂತರ ಐದನೇ ಚಾಮರಾಜ ಒಡೆಯರವರು ಅಧಿಕಾರ ವಹಿಸಿಕೊಂಡರು. ಆದರೆ ಸಿಂಹಾಸನದಲ್ಲಿ ಈ ಎರಡು ವರ್ಷಗಳ ಅವಧಿಯಲ್ಲಿ ನಿಧನರಾದರು. ಒಂದು ದಶಕಕ್ಕೂ ಕಡಿಮೆ ಅವಧಿಯಲ್ಲಿ ಮೂವರು ರಾಜರು ಕೂಡ ನಿಧನರಾದರು. ಅವರು ಇತ್ತೀಚಿನವರು. ಅವರ ತಂದೆ ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ ಹಾಗೂ ಅವರ ಚಿಕ್ಕಪ್ಪ ಸಾವಿರದ ಐನೂರ ಎಪ್ಪತ್ತಾರರಲ್ಲಿ ಮತ್ತು ಈಗ ಈ ಐದನೇ ಚಾಮರಾಜ ಒಡೆಯರವರು ಸಾವಿರದ ಐನೂರ ಎಪ್ಪತ್ತೆಂಟರಲ್ಲಿ ನಿಧನರಾದರು. ಇನ್ನು ಚಾಮರಾಜ ಒಡೆಯರವರ ಮರಣವು ಮೈಸೂರು ಶ್ರೀಮಂತರಲ್ಲಿ ಹೆಚ್ಚಿನ ಕಳವಳವನ್ನು ಕೂಡ ಉಂಟು ಮಾಡಿತು. ಅವರ ಮೊದಲ ಸಹೋದರ ಸಂಬಂಧಿಯಾಗಿದ್ದಂತಹ ಒಂದನೇ ರಾಜ ಒಡೆಯರವರು ನಂತರ ಅಧಿಕಾರಕ್ಕೂ ಕೂಡ ಬರುತ್ತಾರೆ. ಇನ್ನು ಒಂದನೇ ರಾಜ ಒಡೆಯರವರು ಮೈಸೂರು ರಾಜ್ಯದ ಒಂಬತ್ತನೇ ಮಹಾರಾಜ. ಅವರು ಮೈಸೂರಿನ ಏಳನೇ ಮಹಾರಾಜ ನಾಲ್ಕನೇ ಚಾಮರಾಜ ಒಡೆಯರ್ರವರ ಹಿರಿಯ ಮಗ ಹಾಗೂ ಅವರ ಸೋದರ ಸಂಬಂಧಿ ಐದನೇ ಚಾಮರಾಜ ಒಡೆಯರ್ರವರ ಮರಣದ ನಂತರ ಅವರು ಸಾವಿರದ ಐನೂರ ಎಪ್ಪತ್ತೆಂಟರಿಂದ ಸಾವಿರದ ಆರುನೂರ ಹದಿನೇಳರವರೆಗೂ ಅವರ ಮರಣದವರೆಗೂ ಕೂಡ ಆಳಿದರು. ವಿಜಯನಗರ ಸಾಮ್ರಾಜ್ಯದ ರಾಯಭಾರಿಗಳ ಬಗ್ಗೆ ಒಂದನೇ ರಾಜ ಒಡೆಯರವರು ತನ್ನ ತಂದೆಯ ನೀತಿಯನ್ನೇ ಕೂಡ ಉಳಿಸಿಕೊಂಡರು. ಇನ್ನು ಎರಡನೇ ಶ್ರೀರಂಗರ ಆಳ್ವಿಕೆಯಲ್ಲಿ ಅವರ ಕುಟುಂಬದೊಳಗೆ ಆಂತರಿಕ ಸಂಘರ್ಷವನ್ನು ಕೂಡ ಎದುರಿಸಿದ ರಾಜ ಒಡೆಯರ್ ಹೆಚ್ಚಿನ ವಿಜಯನಗರ ರಾಯಭಾರಿಗಳನ್ನು ಕೂಡ ತಮ್ಮ ರಾಜ್ಯದಿಂದ ಹೊರಹಾಕಿದರು. ಇನ್ನು ಶ್ರೀರಂಗಪಟ್ಟಣದಲ್ಲಿ ಒಬ್ಬರನ್ನು ಮಾತ್ರ ಕೂಡ ಉಳಿಸಿಕೊಂಡರು. ಮೈಸೂರು ವಿಜಯನಗರ ಸಾಮ್ರಾಜ್ಯದಿಂದ ಸ್ವತಂತ್ರ ಘೋಷಿಸಿದ ನಂತರ ಪ್ರತಿನಿಧಿಗಳನ್ನು ಕೂಡ ತೆಗೆದುಹಾಕಿದರು. ಅದು ಸಾಮ್ರಾಜ್ಯ ಮತ್ತು ಚಕ್ರವರ್ತಿಯನ್ನು ಕೂಡ ಗುರುತಿಸುವುದನ್ನು ಮುಂದುವರೆಸಿತು. ಆದಾಗ್ಯೂ ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರು ದಸರಾ ಆಚರಣೆಯನ್ನು ಒಂದನೇ ರಾಜ ಒಡೆಯರ್ರವರು ಆರಂಭಿಸಿದರು. ಇದು ವಿಜಯನಗರ ಸಾಮ್ರಾಜ್ಯದಿಂದ ರಾಜ್ಯಕ್ಕೆ ಸ್ವತಂತ್ರ ದೊರೆತದ್ದನ್ನು ಕೂಡ ಸೂಚಿಸುತ್ತದೆ. ಇದರಲ್ಲಿ ಪ್ರಸ್ತುತ ಮೈಸೂರು ಅರಮನೆಯ ಬಳಿ ಇರುವ ಬನ್ನಿ ಮರಕ್ಕೆ ಪ್ರಾರ್ಥನೆ ಸಲ್ಲಿಸುವುದು ಕೂಡ ಸೇರಿತ್ತು. ಹಾಗೂ ನವರಾತ್ರಿ ಪ್ರಾರಂಭವಾಗುವ ಒಂದು ದಿನ ಮೊದಲು ಅವರು ಏಕೈಕ ಸೂರ್ಯೋದಯವಾಯಿತು. ಆದಾಗ್ಯೂ ಸಮಾರಂಭಗಳು ಅಡೆತಡೆ ಇಲ್ಲದೆ ಮುಂದುವರಿಯಬೇಕೆಂದು ರಾಜರು ಕೂಡ ಆಶಿಸಿದ್ದರು. ಆದಾಗ್ಯೂ ರಾಜ ಒಡೆಯರವರು ವೈಷ್ಣವ ಧರ್ಮದ ಕಟ್ಟ ಅನುಯಾಯಿಯಾಗಿದ್ದರು. ಮೇಲುಕೋಟೆಯಲ್ಲಿರುವ ಚೆಲುವರಾಯಸ್ವಾಮಿ ದೇವಾಲಯಕ್ಕೆ ರತ್ನಖಚಿತ ಕಿರೀಟವನ್ನು ದಾನ ಮಾಡಿದರು. ಈ ಕಿರೀಟವನ್ನು ಇನ್ನೂ ರಾಜಮುಡಿ ಉತ್ಸವದಲ್ಲಿ ಬಳಸಲಾಗುತ್ತದೆ. ಈ ದಾನವು ತುಮಕೂರಿನ ರಾಯದುರ್ಗದಲ್ಲಿರುವ ಕರಿಗಿರಿ ಲಕ್ಷ್ಮೀ ನರಸಿಂಹ ದೇವಾಲಯದೊಂದಿಗೆ ಒಡೆಯರ್ ಕುಟುಂಬದ ಸಾಂಪ್ರದಾಯಿಕ ಸಂಬಂಧಕ್ಕೆ ವ್ಯತಿರಿಕ್ತವಾಗಿದೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭಾರತೀಯ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಕರ್ನಾಟಕ ಸರ್ಕಾರವು ಈ ಕಿರೀಟವನ್ನು ರಾಜ ಕುಟುಂಬದಿಂದ ಮುಟ್ಟುಗೋಲು ಹಾಕಿಕೊಂಡಿತ್ತು. ಇನ್ನು ದಂತಕಥೆಯ ಪ್ರಕಾರ ರಾಜ ಒಡೆಯರವರು ಸಾವಿರದ ಆರುನೂರ ಹದಿನೇಳರ ಜೂನ್ ಇಪ್ಪತ್ತರಂದು ಚೆಲುವರಾಯ ಸ್ವಾಮಿ ದೇವಾಲಯದ ಗರ್ಭಗುಡಿ ಪ್ರವೇಶಿಸಿದಾಗ ನಿಧನರಾದರು. ರಾಜನ ವಿಗ್ರಹ ದೇವಾಲಯದ ಒಳಗೂ ಇದೆ.
ಮತ್ತೊಂದು ಇನ್ನೊಂದು ದೇವಾಲಯವನ್ನು ಮೈಸೂರು ಅರಮನೆ ಕೋಟೆಯ ಒಳಗೆ ದೇವಾಲಯದ ಭಾಗವಾದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಕಾಣಬಹುದು. ಹೌದು ವೀಕ್ಷಕರೇ, ಇನ್ನು ಮೈಸೂರು ಸಾಮ್ರಾಜ್ಯದ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಗಳಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ಇನ್ನೂ ಕೂಡ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.